Hello everyone, welcome back to my YouTube channel. Good morning. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬಂದ್ಬಿಟ್ಟು ನಾವು ಮನೆ ದೇವ್ರ ದರ್ಶನಕ್ಕೆ ಅಂತೇಳಿ ಬೆಳಗ್ಗೆನೆ ಸಿಕ್ಸ್ ಓ ಕ್ಲಾಕಿಗೆ ಎದ್ದು ಎಲ್ಲರೂ ಸ್ನಾನ ಮಾಡ್ಕೊಂಡು ಹೊರಟಿದ್ವಿ. ಆಲ್ರೆಡಿ ಟೈಮು ಆರು ಗಂಟೆಗೆ ಎಲ್ಲರೂ ಎದ್ಬಿಟ್ಟು ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಹೊರಟ್ವಿ. Because ನಾವು ಹೆಣ್ದೇವ್ರು ಮತ್ತೆ ಗಂಡೇವ್ರಿಗೆ ಇವತ್ತು ಒಂದೇ ದಿನದಲ್ಲಿ ಹೋಗಿ ಬರ್ಬೇಕಾಗಿತ್ತು. ಹಾಗಾಗಿ ಹಾಗೆ ದಾವಣಗೆರೆ ರೀಚ್ ಆದಾಗ ನಾವು ಹೂವಿನ ಹಾರ ಹಾಗೆ ಬಿಲ್ವ ಪತ್ರೆನ ಯಾವಾಗ್ಲೂ ತಗೊಂಡ್ ಹೋಗ್ತೀವಿ ನಮ್ಮ ಮನೆ ದೇವ್ರಿಗೆ ಶ್ರಾವಣದಲ್ಲಿ. ಹಾಗಾಗಿ ಹೂವಿನ ಹಾರ ಹಾಗೆ ಹೂವೆಲ್ಲ ಎಷ್ಟ್ ರೇಟ್ ಇತ್ತು ಅಂತ ಕೇಳ್ತಾ ಇದ್ವಿ. ಇಲ್ಲಿ ಮಲ್ಗೆ ಹೂವಿನ ಹಾರನ ತಗೊಂಡ್ವಿ. ಹಾಗೆ ನನ್ನ ತಂಗಿ ಮಲ್ಗೆ ಹೂವು ಬೇಕು ಅಂತ ಹೇಳ್ತಾ ಇದ್ಲು. ಹಾಗಾಗಿ ಅವಳು ಒಂದ್ ಸ್ವಲ್ಪ ಮಲ್ಗೆ ಹೂವನ್ನ ಮುಟ್ಕೊಳ್ಳೋದಿಕ್ಕೆ ಅಂತ ತಗೊಂಡ್ಲು. ಫಸ್ಟ್ಗೆ ಉಚ್ಚಂಗಿ ದುರ್ಗದ ಪಾದ್ಗಟ್ಟೆಯಲ್ಲಿರ್ತಕ್ಕಂಥ ದೇವಸ್ಥಾನಕ್ಕೆ ಹೋಗ್ಬಿಟ್ಟೆ ನಾವು ಮುಂದೆ ಹೋಗ್ಬೇಕು. ಹಾಗಾಗಿ ಉಚ್ಚಂಗಿ ದುರ್ಗಕ್ಕೆ ರೀಚ್ ಆದ್ವಿ. ಉಚ್ಚಂಗಿ ದುರ್ಗಕ್ಕೆ ರೀಚ್ ಆಗಿ ಅಲ್ಲಿ ಉಚ್ಚಂಗಿ ಅಮ್ಮಂಗೆ ನಾವು ಯಾವಾಗ್ಲೂ ಪ್ರತಿ ವರ್ಷನೂ ಅಂತ ಅಲ್ಲ, ಯಾವಾಗ ಹೋಗ್ತೀವೋ ಅವಾಗೆಲ್ಲ ಉಡಕ್ಕಿ ಅಂತಾರಲ್ಲ ಅದನ್ನ ಕೊಟ್ಬಿಟ್ಟು ಆಮೇಲೆ ನಮ್ಮ ಮನೆ ದೇವರಿಗೆ ಹೋಗ್ತೀವಿ. ಅಲ್ಲಿಂದ ಟೆನ್ ಕಿಲೋಮೀಟರ್ಸ್ ಅಷ್ಟೇ ಇದೆ ನೋಡಿ ನಮ್ಮ ಮನೆ ದೇವ್ರು. ಆ, ಇದು ಬಂದ್ಬಿಟ್ಟು ಇರೋದು ಗಡಿಗುಡಾಳ್ ಅಂತ ಹೇಳಿ ಊರ ಹೆಸರು ಗಡಿಗುಡಾಳ್ ಮೂಗ ಬಸವೇಶ್ವರ ಸ್ವಾಮಿ. ಇದು ನಮ್ಮ ಮನೆ ದೇವ್ರು, ನನ್ನ ತವ್ರ ಮನೆಯ ಮನೆ ದೇವ್ರಿದು. ನಮ್ಮೂರಿಂದ ಒಂದ್ ಫಿಫ್ಟಿ ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ, ಹತ್ರನೇ ಇದೆ ನಮಗೆ. ನನ್ನ ತಂಗಿ ಬುತ್ತಿ ಹಚ್ಕೊಳ್ತಾ ಇದ್ದಾಳೆ. ಈಗ ನಾವು ಮನೆ ದೇವರಿಗೆ ಪೂಜೆ ಮಾಡಿಸ್ತಾ ಇದೀವಿ. ಶ್ರಾವಣದಲ್ಲಿ ಮೂರನೇ ಶ್ರಾವಣ ಸೋಮವಾರ ಯಾವಾಗ್ಲೂ ನಮ್ ತಾತ ಮುತ್ತಾತ ಅವರೆಲ್ಲರೂ ನಡ್ಕೊಂಡ್ ಬಂದಿರುವಂತ ಪದ್ಧತಿ. ಅವಾಗೆಲ್ಲ ಇನ್ನು ಮೂರ್ ದಿನಗಟ್ಲೆ ಮುಂಚೆನೆ ಹೋಗಿ ಅಲ್ಲೇ ಹಾಲ್ಟ್ ಆಗಿ ಈ ರೀತಿ ಎಲ್ಲ ಮಾಡ್ತಾ ಇದ್ರಂತೆ. ಇವಾಗ ಅಷ್ಟೊಂದೆಲ್ಲ ಟೈಮ್ ಇಲ್ಲ, ಟೈಮ್ ಇಲ್ಲ ಅಂತಲ್ಲ, ಇವಾಗ ಎಲ್ಲರೂ ಆ ರೀತಿ ಎಲ್ಲ ನಡ್ಸ್ಕೊಂಡ್ ಬರಲ್ಲ. ನಾವು ಶ್ರಾವಣದಲ್ಲಿ ಮೂರನೇ ಸೋಮವಾರ ಕಂಪಲ್ಸರಿ ಹೋಗ್ತೀವಿ, ಒಂದಿನ ಅಷ್ಟೇ. ಅವ್ರ ತರ ಮೂರ್ ದಿನಾನೇ ಹೋಗಿ ಅಲ್ಲೇ ಹಾಲ್ಟ್ ಆಗಿ ಆ ರೀತಿ ಎಲ್ಲ ಮಾಡಲ್ಲ. ಸೊ ಈ ಮನೆ ದೇವ್ರು ಇನ್ನ ಯಾರ್ಯಾರ್ದಿದೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಅಕಸ್ಮಾತ್ ಏನಾದ್ರು ವಿಡಿಯೋ ನೋಡಿದ್ರೆ ಕಾಮೆಂಟ್ ಮಾಡಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಮೆಕ್ಕೆಜೋಳ ಹಾಕಿರ್ತಾರೆ. ನಮ್ ಸೈಡ್ ಎಲ್ಲ ಮೆಕ್ಕೆಜೋಳ ಇರಲ್ಲ, ಭತ್ತ ಹಾಗೆ ಅಡಿಕೆ. ತುಂಬಾ ಖುಷಿ ಆಗುತ್ತೆ ನನ್ಗೆ ಆ ಫೀಲ್ಡ್ ನೋಡೋದಿಕ್ಕೇನೆ ಗ್ರೀನ್ ಗ್ರೀನ್ ತುಂಬಾ ಖುಷಿ ಆಗುತ್ತೆ. ಹಾಗಾಗಿ ನೋಡ್ತಾ ಇದ್ವಿ. ನಾನು ಹಾಗೆ ಒಂದು ವಿಡಿಯೋನ ತಕೊಂಡೆ. ಆ, ಈ ಇಲ್ಲಿ ಮೆಕ್ಕೆಜೋಳ ಬಂದ್ಬಿಟ್ಟು ತುಂಬಾನೇ ಟೇಸ್ಟ್ ಆಗಿರುತ್ತೆ.
ನಾನು ಒಂದೇ ಒಂದ್ ಕಿತ್ಕೊಂಡೆ, ಯಾರಾದ್ರೂ ಏನಾದ್ರು ಅಂತಾರೆ ಅಂತೇಳಿ ಆ, ಒಂದೇ ಒಂದ್ ಮೆಕ್ಕೆಜೋಳನ ಕಿತ್ಕೊಂಡೆ. ಹಾಗೆ ನಾವು ಹೊರಟ್ವಿ ಅಂತ ತಿಳ್ಕೊಂಡಿದ್ರಂತೆ. ಇವತ್ತು ಈ ಮನ್ ನಮ್ ಮನೆ ದೇವರಲ್ಲಿ ಸಾಸಿವೆ ಹಳ್ಳಿ ಅಂತೇಳಿ ಅಲ್ಲೇ ಟೆನ್ ಕಿಲೋಮೀಟರ್ ಆಗುತ್ತಂತೆ. ಆ ಊರವರು ಬಂದು ಹಬ್ಬ ತರ ಮಾಡ್ತಾರೆ, ಈ ತರ ಬಾಳೆಕಂತೆ ಎಲ್ಲ ಕಟ್ಬಿಟ್ಟು. ಅವರು ಹೆಣ್ಮಕ್ಳಿಗೋಸ್ಕರ ವೇಟ್ ಮಾಡ್ತಿದ್ರಂತೆ. ಸೊ ನಾವು ಆ ಇದ್ವಲ್ಲ, ಹಾಗಾಗಿ ಬನ್ನಿ ಪೂಜೆ ಮಾಡೋದಕ್ಕೆ ಹೆಣ್ಮಕ್ಳೇ ಬೇಕು, ಗಂಗಮ್ಮನ್ ಪೂಜೆ ಮಾಡೋದಕ್ಕೆ ಮತ್ತೆ ಬನ್ನಿ ಮರದ ಪೂಜೆ ಮಾಡೋದಕ್ಕೆ ಅಂತೇಳಿ ನಮ್ಮನ್ನೇ ಕರ್ಕೊಂಡು ಹೋದ್ರು. ಸೊ ಅಲ್ಲಿ ಬನ್ನಿ ಮರಕ್ಕೆಲ್ಲ ಸೀರೆ ಉಡ್ಸಿ ಆ, ಪೂಜೆ ಮಾಡ್ತಾ ಇದ್ವಿ. ಆ ಕಡೆ ಕಲ್ಚರ್ ಎಷ್ಟು ಚೆನ್ನಾಗಿದೆ ಅಂದ್ರೆ ಎಲ್ಲರೂ ಸಹ ಆರೆಂಜ್ ಕಲರ್ ಟವಲ್ ಹಾಕೊಂಡು ಎಲ್ಲ, ಮತ್ತೆ ಹೆಣ್ಮಕ್ಳು ಬಂದಿದ್ದಿಲ್ಲ, ಎಲ್ಲ ಗಂಡ್ಮಕ್ಳೇ ಬಂದಿದ್ರು. ಆ, ಎಷ್ಟು ಚೆನ್ನಾಗಿ ಒಂದ್ ಪೂಜೆ ಪುನಸ್ಕಾರ ಎಲ್ಲ ಕಲ್ಚರ್ ತಿಳ್ಕೊಂಡಿದ್ದಾರೆ. ಒಂದ್ ಏನು ಬಿಡದೆ ಎಲ್ಲಾ ಪದ್ಧತಿಯಿಂದ ಮಾಡ್ತಾ ಇದ್ರು. ನೋಡಿದ್ರೇನೆ ತುಂಬಾನೇ ಖುಷಿ ಆಯ್ತು. ಈ ಕಡೆ ಸೈಡ್ ಆದ್ರೂ ಇಷ್ಟೊಂದು ಕಲ್ಚರು ಈ ರೀತಿ ಎಲ್ಲ ಇನ್ನು ಉಳ್ಕೊಂಡಿದೆ ಅಲ್ಲ, ನಮ್ ಸೈಡ್ ಎಲ್ಲ ಈ ರೀತಿ ಏನು ಇಲ್ಲ, ಎಲ್ಲ ಮಾಡ್ರನ್ ಆಗ್ಬಿಟ್ಟಿದ್ದಾರೆ, ಸಿಂಪಲ್ ಆಗೇ ಮಾಡ್ತಾರೆ. ಅಲ್ಲಿ ಎಷ್ಟು ನೇಮ ನಿತ್ಯ ಪದ್ಧತಿಯಿಂದ ಪ್ರತಿಯೊಬ್ರು ಭಾಗವಹಿಸಿ ಅಷ್ಟು ದೂರದಿಂದ ಗಾಡಿ ಮಾಡ್ಕೊಂಡ್ ಬಂದು ಎಲ್ಲಾ ವ್ಯವಸ್ಥೆನೂ ಮಾಡ್ತಾ ಇದ್ರು. ನಮ್ಮ ಮನೆ ದೇವರಲ್ಲಿ ಬಂದ್ಬಿಟ್ಟು ಎಲ್ಲಾ ಶ್ರಾವಣದಲ್ಲೂ ಸ ಶ್ರಾವಣದ ಸೋಮವಾರ ಅಲ್ಲಿ ಪ್ರಸಾದ ಇರುತ್ತೆ. ಪ್ರ- ಒಂದೊಂದ್ ವಾರ ಒಂದೊಂದ್ ಊರವ್ರಂತೆ. ಲಾಸ್ಟ್ನೇ ವಾರ ಬಂದ್ಬಿಟ್ಟು ಅದೇ ಊರವರು ಪ್ರಸಾದನ ಮಾಡ್ತಾರೆ ಅಂತ ಹೇಳಿ ಹೇಳ್ತಾ ಇದ್ರು. ಸೊ ನಮ್ಮಮ್ಮ ಪೂಜೆ ಮಾಡ್ತಾ ಇದ್ದಾರೆ ಬನ್ನಿ ಮರಕ್ಕೆ. ಈ ಸಲ ನಮ್ದು ಇದು ಅದೃಷ್ಟ ಅಂತಾನೆ ಹೇಳ್ಬೋದು. ಯಾವಾಗ್ಲೂ ಸಹ ನಮ್ಗೆ ಇಂಥ ಅದೃಷ್ಟ ಸಿಕ್ಕಿರ್ಲಿಲ್ಲ. ಈ ವರ್ಷ ನಮ್ಗೆ ಈ ರೀತಿ ಗಂಗಮ್ಮನ್ ಪೂಜೆ, ಬನ್ನಿ ಪೂಜೆ ಎಲ್ಲ ಮಾಡುವಂತ ಅದೃಷ್ಟ ಸಿಕ್ತು. ಈಗ ಆ, ಬನ್ನಿ ಮಾತೆಗೆ ಪ್ರಸಾದ ಹಾಕ್ತಾ ಇದ್ದಾರೆ. ಇಲ್ಲಿ ಒಂದ್ ರೂಲ್ಸ್ ಇದೆ, ಅದು ಬನ್ನಿ ಮರಕ್ ಪೂಜೆ ಮಾಡಿ ಅಲ್ಲಿ ಎಡೆ ಹಾಕಿ, ಗಂಗಮ್ಮನ್ ಪೂಜೆ ಮಾಡಿ ಅಲ್ಲೂ ಸಹ ಎಡೆ ಹಾಕಿ, ಅದೆಲ್ಲ ಆದ್ಮೇಲೆ ಆ ಒಂಬತ್ತು ಜನ ಆ, ಗಂಡ್ಮಕ್ಳು ಊಟ ಮಾಡಿದ್ಮೇಲೆ ಪ್ರಸಾದನ ಕೊಡ್ತಾರೆ. ನಮ್ ಸೈಡ್ ಈ ರೀತಿ ಇದೇನೋ ಇಲ್ಲೋ ನನ್ಗೆ ಗೊತ್ತಿಲ್ಲ. ಈ ತಾತ ಒಬ್ರು ತುಂಬಾ ಚೆನ್ನಾಗಿ ಹಾಡ್ ಹೇಳ್ತಾ ಇದ್ರು, ನೀವು ಸಹ ಕೇಳಿಸ್ಕೊಳ್ಳಿ.
ಅಂಬಗೆ ಜಯ ಮಂಗಳ ನಿತ್ಯ ಶುಭ ಮಂಗಳ. ಕಾಳಿಕೆ ಎನಿಸುತ್ತಲಿ ಕೀಳು ಮಧುವೆಂಬುವನ ಕೂಳ ಕೈಟ ಬರೆಂಬು ಅಸುರರುಗಾಳ ತಾಳಿ ಪುರುಷತ್ವವನು ಸೀಳುತ್ತಲಿ ಮಸ್ತಕವ ಓಳು ಸಹಸ್ರವ ಮಾರ್ಗ ಪಾಲಾಕ್ಷಿಗೆ ಜಯ ಮಂಗಳ ನಿತ್ಯ ಶುಭ ಮಂಗಳ. ದುಷ್ಟ ಮಹಿಷಾಸುರನು ಅಷ್ಟದಿಕ್ಪಾಲಕರ ಪಟ್ಟಣಕ್ಕೆ ದೊರೆಯಾದ ದೇವರ್ಕಾಳು.
ಕಷ್ಟ ಪರಿಹರಿಸನು ತಾ ನಿಷ್ಠೆ ಎಂಬೊರೆ ಇಡಲು ಕುಟ್ಟಿ ಮಹಿಷನ ಕೊಂದ ಮಹಾಲಕ್ಷ್ಮಿಗೆ ಜಯ ಮಂಗಳ ನಿತ್ಯ ಶುಭ ಮಂಗಳ. ಜಯ ಜಯತು ಜಗಜ್ಜನನಿ ಬಗಳಾಂಬಗೆ. ಹಿರಿಯ ಶುಂಭನು ತಾನು ಕಿರಿಯ.
ಈಗ ನಾನು ಸಹ ಆರತಿನ ಮಾಡ್ತಾ ಇದ್ದೀನಿ. ಇದೆಲ್ಲ ಆದ್ಮೇಲೆ ಗಂಗಮ್ಮನ ಪೂಜೆನೂ ಸಹ ಮುಗಿಸ್ಕೊಂಡು ಒಂಬತ್ತು ಜನ ಆ ಪ್ರಸಾದನ ಫಸ್ಟ್ ತಿನ್ಬೇಕು. ಪೂಜೆ ಅಲ್ಲಿ ಪೂಜೆ ಮಾಡ್ತಕ್ಕಂಥವ್ರು. ಆ ಒಂಬತ್ ಜನ ಇರ್ಲಿಲ್ಲ ಅಂತೇಳಿ ಈ ಸಲ ಈ ಅದೃಷ್ಟ ನನ್ನ ಹಸ್ಬೆಂಡಿಗೆ ಸಿಕ್ತು. ನಮ್ ಡ್ಯಾಡಿನ ಕರೆದ್ರು. ನಮ್ ಡ್ಯಾಡಿ ತುಂಬಾ ನಾಚಿಕೆ ಸ್ವಭಾವ, ಹಾಗಾಗಿ ನನ್ನ ಹಸ್ಬೆಂಡಿಗೆ ನೀನೇ ಹೋಗಪ್ಪ ಅಂತೇಳಿ ಹೇಳಿದ್ರು. ಹಾಗಾಗಿ ಅವರನ್ನು ಸಹ ಕೂರ್ಸಿದ್ರು. ತುಂಬಾನೇ ಖುಷಿ ಆಯ್ತು, ಈ ಸಲ ಇಂಥ ಅದೃಷ್ಟ ನಮಗ್ ಸಿಕ್ಕಿದೆ ಅಂತೇಳಿ. ಫಸ್ಟ್ ಆ ಒಂಬತ್ ಜನ ಊಟ ಮಾಡಿದ್ಮೇಲೆ ಆ ಪ್ರಸಾದನ ಎಲ್ಲರಿಗೂ ಕೊಡ್ತಾರೆ. ಸೊ ಅವರಿಗೆ ಫಸ್ಟ್ ಪ್ರಸಾದನ ಸ್ವೀಕರಿಸಿ. ತುಂಬಾನೇ ಚೆನ್ನಾಗಿತ್ತು ಊಟ ಅಂತೂ. ಅದೆಲ್ಲ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ನಾವು ಕೊಟ್ಟೂರೇಶ್ವರಕ್ಕೆ ಹೋದ್ವಿ. ಅಲ್ಲಿಂದ ನಿಯರ್ ಆಗುತ್ತೆ. ಹಾಗೆ ನಮ್ಮ ಅಜ್ಜಿ ಅವ್ರ ಮನೆ ದೇವ್ರಿದು, ಹಾಗಾಗಿ ಕೊಟ್ಟೂರೇಶ್ವರ ಸ್ವಾಮಿ ದರ್ಶನ ಮಾಡ್ಕೊಂಡು ನೆಕ್ಸ್ಟ್ ನಾವು ಹೊಸಪೇಟೆ ಹುಲಿಗೆಮ್ಮ ದೇವ್ರು, ನನ್ ನನ್ ಗಂಡನ್ ಮನೆ ಮನೆ ದೇವ್ರು, ಹಾಗೆ ನಾವು ತವ್ರ ಮನೇಲಿ ನಡ್ಕೊಂತೀವಿ. ಪ್ರತಿ ವರ್ಷನೂ ಶ್ರಾವಣದಲ್ಲಿ ಎರಡು ದೇವ್ರಿಗೂ ಸಹ ನಾವು ಕಂಪಲ್ಸರಿಯಾಗಿ ಹೋಗೇ ಹೋಗ್ತೀವಿ. ಹಾಗಾಗಿ ಹೋಗ್ತಾ ಇದೀವಿ ಹೊಸಪೇಟೆಗೆ. ಇಲ್ಲಿ ಎಲ್ಲರಿಗೂ ಫೇವ್ರೇಟ್ ಅಂತಾನೆ ಹೇಳ್ಬೋದು ಈ ಪ್ಲೇಸ್. ಗುಡ್ಡನ ಕೊರ್ದ್ಬಿಟ್ಟು ಸುರಂಗನ ಮಾಡಿದ್ದಾರೆ, ತುಂಬಾನೇ ಇಷ್ಟ ಆಗುತ್ತೆ. ಎಲ್ಲರೂ ವಿಡಿಯೋ ತಕ್ಕೊಂಡೇ ತಕ್ಕೊಂತಾರೆ. ಹೊಸಪೇಟೆಗೆ ಹೋದವರೆಲ್ಲರೂ ಕಂಪಲ್ಸರಿ ವಿಡಿಯೋನ ತಕೊಳ್ತಾರೆ ಅಂತಾನೆ ಹೇಳ್ಬೋದು. ನನ್ಗೂ ಸಹ ಸಿಕ್ಕಾಪಟ್ಟೆ ಫೇವ್ರೇಟು. ಇದಾದ್ಮೇಲೆ ಗುಂಡಾ ಪಾರ್ಕ್ ಸಿಗುತ್ತೆ. ನಾವು ಗುಂಡಾ ಪಾರ್ಕಿಗೆ ಟೈಮ್ ಇದ್ರೆ ಯಾವಾಗ್ಲೂ ಹೋಗ್ತೀವಿ, ಬಟ್ ಈ ಸಲ ಟೈಮ್ ಆಗಿದ್ದಿಲ್ಲ. ಆಲ್ರೆಡಿ ಟೈಮ್ ಮಧ್ಯಾಹ್ನ ಆಗೋಗಿತ್ತು. ನಾವು ಹುಲ್ಗೆಮ್ಮಂಗ್ ರೀಚ್ ಆದಾಗ ಆಲ್ರೆಡಿ ಟೂ ಓ ಕ್ಲಾಕ್ ಆಗಿತ್ತು. ಜನ ಅಂದ್ರೆ ಜನ, ನಿಜವಾಗ್ಲೂ ಹುಣ್ಣಿಮೆ ಇದ್ದಿದ್ರಿಂದ ಎಷ್ಟು ಜನ ಅಂದ್ರೆ ಉತ್ತರ ಕರ್ನಾಟಕ ಮಂದಿ ಬಹಳ ನಡ್ಕಂತಾರೆ. ಫ್ಯಾಮಿಲಿ ಸಮೇತನೇ ಬಂದು ಹಾಲ್ಟ್ ಆಗಿ ತುಂಬಾ ಜನ ಆಲ್ರೆಡಿ ರಿಟರ್ನ್ ಹೋಗ್ತಾ ಇದ್ದಾರೆ. ಇನ್ನೂ ತುಂಬಾ ಜನ ದರ್ಶನಕ್ ಬರ್ತಾ ಇದ್ದಾರೆ. ಮೂಲ ಹುಣ್ಣಿಮೆ ಅಂತೇಳಿ ಹುಣ್ಣಿಮೆ ಬಂದಿರೋದ್ರಿಂದ ಸಿಕ್ಕಾಪಟ್ಟೆ ರಶ್ಶು. ನಿಜವಾಗ್ಲೂ ನಾನ್ ಅನ್ಕೊಂಡೆ ನಾವ್ ಯಾವಾಗ್ಲೂ ಶ್ರಾವಣ ಸೋಮವಾರ ಹೋದಾಗ ಇಷ್ಟೊಂದ್ ರಶ್ ಇರ್ತಾ ಇದ್ದಿದ್ದಿಲ್ಲ. ಈ ಶ್ರಾವಣ ಸೋಮವಾರ ಹುಣ್ಣಿಮೆ ಬಂದಿರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇತ್ತು. ನಾವ್ ಯಾವಾಗ್ಲೂ ಇಷ್ಟಕ್ಕೊಂದ್ ರಶ್ ನೋಡೇ ಇರ್ಲಿಲ್ಲ. ನೀವ್ ನೋಡ್ತಾ ಇರ್ಬೋದು ದರ್ಶನಕ್ಕೆ ಎಷ್ಟು ಜನ ಕ್ಯೂ ನಿಂತ್ಕೊಂಡಿದ್ರೆ. ಡೈರೆಕ್ಟ್ ಆಗಿ ದರ್ಶನಕ್ಕೆ ಬಿಡ್ತಾ ಇದಾರೆ. ಯಾರಿಗೇನು ಯಾರಿಗೂ ಸಹ ಅಲ್ಲಿ ಸುತ್ತಾರ್ಕೊಂಡು ದರ್ಶನ ಏನ್ ಇಲ್ಲ, ಆದ್ರೂನು ಸಹ ಸಿಕ್ಕಾಪಟ್ಟೆ ರಶ್ ಇತ್ತು. ದರ್ಶನ ಆಗೋಷ್ಟ್ರಲ್ಲಿ ಒನ್ ಒನ್ ಅವರ್ ಬೇಕಾಯ್ತು ನಮ್ಗೆ ದರ್ಶನ ಮಾಡ್ಕೊಳ್ಳೋ ಅಷ್ಟ್ರಲ್ಲಿ. ಅಲ್ಲೆಲ್ಲ ಹಾಲ್ಟ್ ಆಗಿ ಆಲ್ರೆಡಿ ಆ, ಊಟ ಎಲ್ಲ ಮಾಡ್ತಾ ಇದ್ರು ಜನಗಳು. ಹಾಗೆ ಅಲ್ಲಿಂದ ನಿಯರ್ ಯಾವ್ಯಾವ picnic ಸ್ಪಾಟ್ ಇದಾವೆ ಅಂತೇಳಿ ಇಲ್ಲಿ ಒಂದು ಎಷ್ಟು ಚೆನ್ನಾಗಿ ಗೈಡ್ ಮಾಡಿದ್ದಾರೆ. ಇದು ನಂಗೆ ತುಂಬಾ ಖುಷಿ ಆಗುತ್ತೆ. ಈ ಟೂರಿಸ್ಟ್ ಸ್ಪಾಟ್ ಎಲ್ಲೆಲ್ಲಿ ನಿಯರ್ ಗೊತ್ತಿಲ್ಲದೆ ಇರೋರಿಗೆ ಅದೊಂದು ಫೋಟೋ ತಕೊಂಡ್ ಹೋಗ್ಬಿಟ್ರೆ ಸಾಕು, ಆರಾಮಾಗಿ ಗೊತ್ತಾಗುತ್ತೆ ಅಂತಾನೆ ಹೇಳ್ಬೋದು. ಅದೆಲ್ಲ ಮುಗಿಸ್ಕೊಂಡು ನಾವು ಇನ್ನೇನು ಮನೆಗೆ ಹೊರಟ್ವಿ. ಸುಸ್ತಾಗಿತ್ತು, ಸೊ ಊಟದ್ದು ಎಲ್ಲ ವಿಡಿಯೋ ಮಾಡ್ಕೊಳಕ್ಕೆ ಆಗ್ಲಿಲ್ಲ. ಇಲ್ಲೆಲ್ಲ ಈ ರೀತಿ ಫ್ಯಾನ್ಗಳು ನಮ್ಮೂರ್ ಸೈಡ್ ಇಲ್ಲ, ಇಲ್ಲೆಲ್ಲ ತುಂಬಾನೇ ಇವೆ ಈ ಗಂಗಾವತಿ ಹತ್ತತ್ರ ಹೊಸಪೇಟೆ ಹೋದಂಗೆ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನೆಲ್ನ subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.